ಸುಬ್ಬಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ.
ರಾತ್ರಿ ತೆರೆಯುವುದು ಅದು ನನ್ನದೇ, ಜಿಗಿ ಜಿಗಿ ಒಡವೆ ದುಕಾನು. ಆರಿಸಿ.
ಅಮ್ಮ ನಿನ್ನ ಎದೆಯಾಳದಲ್ಲಿ, ಸುಬ್ಭಾಭಟ್ಟರ ಮಗಳೇ, ನಾ ಚಿಕ್ಕವನಿದ್ದಾಗ ಅಪ್ಪ ಹೇಳುತ್ತಿದ್ದರು, ಜಾಲಿ ಬಾರಿನಲ್ಲಿ ಕೂತ ಪೋಲಿ ಗೆಳೆಯರು ಹಾಡುಗಳ ಸಾಲುಗಳ ಗೀತ ಸಾಹಿತಿ BR Lakshmana Rao ಯಾವ ಸಂಗೀತ ಪ್ರಿಯರಿಗೆ ಗೊತ್ತಿಲ್ಲ? ನಿಯತಕಾಲಿಕೆಗಳಲ್ಲಿ ಅಲ್ಲೊಮ್ಮೆ ಇಲ್ಲೊಮ್ಮೆ ಇಣುಕುವ ನಿರ್ಭಿಡೆಯ ಕವಿತೆಗಳ, ಹನಿಗವಿತೆಗಳ, ಚುಟುಕುಗಳ ಮೂಲಕ ಕಚಗುಳಿಯಿಡುವ ಕವಿ BR Lakshmana Rao ಯಾವ ಓದುಗನಿಗೆ ಪರಿಚಯವಿಲ್ಲ? BR Lakshmana Rao ಅವರ ಹೆಸರು ಭಾವಗೀತೆ ಪ್ರಪಂಚದಲ್ಲಿ, ಸುಗಮ ಸಂಗೀತ ಲೋಕದಲ್ಲಂತೂ ಚಿರಪರಿಚಿತ.
ಎಲ್ಲೆಲ್ಲಿ ಕನ್ನಡಿಗರಿದಾರೋ ಅಲ್ಲಿ ಲಕ್ಷ್ಮಣರಾವ್ ಗೊತ್ತಿಲ್ಲದೆ ಇರ್ಬೋದು, ಬಟ್ ಅಮ್ಮ ನಿನ್ನ ಎದೆಯಾಳದಲ್ಲಿ ಅವ್ರಿಗೆ ಗೊತ್ತಿರುತ್ತೆ.
BR Lakshmana Rao ಹುಟ್ಟಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲದಲ್ಲಿ. ತಂದೆ ಬಿ ಆರ್ ರಾಜಾರಾವ್ರವರು ಸಂಗೀತಾಸಕ್ತರು, ತಾಯಿ ವೆಂಕಟಲಕ್ಷ್ಮಮ್ಮ. ಪ್ರಾರಂಭಿಕ ಶಿಕ್ಷಣ ಚಿಂತಾಮಣಿಯಲ್ಲಿ. ಬಿಎ, ಬಿಎಡ್, ಎಂಎ ಪದವಿಗಳೊಂದಿಗೆ ಚಿಂತಾಮಣಿ ಹೈಸ್ಕೂಲಿನಲ್ಲಿ ಉಪಾಧ್ಯಾಯರಾಗಿ, ವಿನಾಯಕ ಟ್ಯುಟೋರಿಯಲ್ಸ್ನ ಪ್ರಿನ್ಸಿಪಾಲರಾಗಿ ಕಾರ್ಯನಿರ್ವಹಿಸಿ ನಂತರ ಸಂಪೂರ್ಣವಾಗಿ ಸಾಹಿತ್ಯ ಕೃಷಿಯಲ್ಲಿ ತೊಡಗಿಸಿಕೊಂಡರು. ಕಾಲೇಜಿನಲ್ಲಿ ಓದುತ್ತಿದ್ದಾಗಲೇ ಕವನಗಳನ್ನು ಬರೆಯಲು ಪ್ರಾರಂಭಿಸಿದ ಲಕ್ಷ್ಮಣ್ ಚುಟುಕ, ವಿಡಂಬನೆ, ಸ್ವಗತ, ಭಾವಗೀತೆ ಮತ್ತು ಇತರ ಎಲ್ಲ ಪ್ರಕಾರಗಳಲ್ಲಿಯೂ ಕವಿತೆ ಬರೆಯುತ್ತಾ ಬಂದಿದ್ದಾರೆ. ಇವರ ಮೊಟ್ಟ ಮೊದಲ ಕವನ ಸಂಕಲನ ಗೋಪಿ ಮತ್ತು ಗಾಂಡಲೀನ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪ್ರಕಟಗೊಂಡಿತು. ಟುವಟಾರ, ಲಿಲ್ಲಿಪುಟ್ಟಿಯ ಹಂಬಲ, ಶಾಂಗ್ರೀಲಾ, ಅಪರಾಧಂಗಳ ಮನ್ನಿಸೋ, ನನ್ನ ಮಟ್ಟಿಗೆ, ಮತ್ತೆ ಲೋಲೀಟಾ, ನವೋನ್ಮೇಷ, ಕೊಲಂಬಸ್, ಎಡೆ, ಇವಳು ನದಿಯಲ್ಲ, ಹನಿಗವಿತೆಗಳು ಇವರ ಇತರ ಕವನ ಸಂಕಲನಗಳು. ಜಪಾನಿನ ಹಾಯ್ಕುಗಳಂತೆ, ಸಂಸ್ಕೃತದ ಮುಕ್ತಕಗಳಂತೆ ಕಿರಿದರಲ್ಲಿ ಪರಿದನ್ನು ಹೇಳುವ BR Lakshmana Rao ಅವರ ಚುಟುಕಗಳು, ಹನಿಗವಿತೆಗಳು ಅತ್ಯಂತ ಜನಪ್ರಿಯ.
ಪೋಲಿತನ, ತಮಾಷೆಯ ಜೊತೆಜೊತೆಗೆ ವಿಷಾದ, ತುಂಟತನದಲ್ಲೂ ಗಹನತೆ, ಬದುಕು ವಿಚಾರವಂತಿಕೆ ಇವರ ಕಾವ್ಯಸಾರ.
ನನಗೆ ನನಗೊಂದೇ ತೃಪ್ತಿ ಸಮಾಧಾನ, ನಾ ನಿರ್ಭೀತಿಯಲ್ಲಿ ಬಾಳಿದ್ದೇನೆ ನನ್ನ ಬಾಳನ್ನು ನನ್ನದೇ ರೀತಿಯಲ್ಲಿ ಅಂತ. ಸೊ ಸೊ ನಮ್ಮ ಬಾಳನ್ನು ನಾವು ನಮ್ಮದೇ ರೀತಿಯಲ್ಲಿ ಬಾಳಬೇಕು ಅನ್ನೋದು.
ಲಕ್ಷ್ಮಣರಾವ್ ಅವರ ಭಾವಗೀತೆಗಳು ಮೈಸೂರು ಅನಂತಸ್ವಾಮಿ, ಸಿ. ಅಶ್ವಥ್ರಂತಹ ಸ್ವರಗಾರುಡಿಗರ ಸಹಚರ್ಯೆಯಲ್ಲಿ ಧ್ವನಿ ಸುರುಳಿಗಳಾಗಿ ಇಂದಿಗೂ ಕೇಳುಗರ ಕಿವಿ ಇಂಪಾಗಿಸುತ್ತವೆ.
ಜಾಲಿ ಬಾರಿನಲ್ಲಿ ಕೂತು ಪೋಲಿ ಗೆಳೆಯರು ಗೋಪಿಯನ್ನು ಪಾಪ ಗೇಲಿ ಮಾಡುತ್ತಿದ್ದರು.
ಇವರು ರಚಿಸಿದ ಎದೆತುಂಬಿ ಹಾಡುವೆನು, ಮಂಥನ, ನಮ್ಮಮ್ಮ ಶಾರದೆ, ಬೃಂದಾವನ, ಅನಾವರಣ ಮೊದಲಾದ ಕಿರುತೆರೆಯ ಧಾರಾವಾಹಿಗಳಿಗೆ ಶೀರ್ಷಿಕೆ ಗೀತೆಗಳು ಕಿರುತೆರೆ ವೀಕ್ಷಕರಿಗೆ ಚಿರಪರಿಚಿತ.
ಹಳೆಯ ಕೊಳಲಿಗೆ ಹೊಸ ಉಸಿರು, ಹಳೆಯ ಮರಕ್ಕೆ ಹೊಸ ಹಸಿರು.
ಕಾವ್ಯವಷ್ಟೇ ಅಲ್ಲದೆ ಕಥೆ, ಕಾದಂಬರಿ, ವಿಮರ್ಶಾ ಲೇಖನಗಳು, ಅಂಕಣಗಳನ್ನು ಕೂಡ ಬರೆದಿದ್ದಾರೆ. ಜೆಸ್ಟರ್, ಕಬ್ಬೆಕ್ಕು, ಪ್ರೀತಿಯೆನ್ನುವ ಮಾಯೆ ಇವರ ಕಥಾ ಸಂಕಲನಗಳು. ಹೀಗೊಂದು ಪ್ರೇಮಕಥೆ ಕಾದಂಬರಿ, ಎಂತಾ ಮೋಜಿನ ಕುದುರಿ ಕಿರುಕಾದಂಬರಿ, ಭಲೇ ಮಲ್ಲೇಶಿ, ನನಗ್ಯಾಕೋ ಡೌಟು, ಶೇಮ್ ಶೇಮ್ ರಾಜ ಮೊದಲಾದವು ಇವರು ಬರೆದ ನಾಟಕಗಳು. ಫೋಟೋಗ್ರಫಿಯಲ್ಲೂ ತೀವ್ರ ಆಸಕ್ತಿ ಇರುವ ಲಕ್ಷ್ಮಣರಾವ್ ಸಾಹಿತ್ಯದಲ್ಲಿ ಅನೇಕ ಬಾರಿ ಬಳಸುವ ಪ್ರತಿಮೆಗಳು ಫೋಟೋಗ್ರಫಿಯ ಹಾಗೆ ಅಚ್ಚಳಿಯದೆ ಓದುಗರ ಮನಸ್ಸಿನಲ್ಲಿ ಮೂಡುತ್ತವೆ. ಲಕ್ಷ್ಮಣರಾವ್ ಅವರ ಸಾಹಿತ್ಯ ಕೃಷಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಗೋರೂರು ಸಾಹಿತ್ಯ ಪ್ರಶಸ್ತಿ, ಚುಟುಕು ರತ್ನ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಸಾಹಿತ್ಯ ಪ್ರಶಸ್ತಿ, ಡಾಕ್ಟರ್ ಪುತಿನ ಕಾವ್ಯ ಪುರಸ್ಕಾರ, ಆರ್ಯಭಟ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಸಾಹಿತ್ಯ ಕಲ್ಪತರು ಪ್ರಶಸ್ತಿ, ಗೌರಿ ಸುಂದರ್ ಸಾಹಿತ್ಯ ಪ್ರಶಸ್ತಿ, ಫಿಲ್ಮ್ಫೇರ್ ಪ್ರಶಸ್ತಿ, ಸಂದೇಶ ಸಾಹಿತ್ಯ ಪ್ರಶಸ್ತಿ ಹೀಗೆ ಹಲವಾರು ಗೌರವಗಳು ಹುಡುಕಿ ಬಂದಿವೆ. ನವೋದಯ, ನವ್ಯ, ಬಂಡಾಯ ಮೊದಲಾದ ಯಾವ ಗುಂಪಿಗೂ ಸೇರದ ಹನಿಗವಿತೆಗಳ ಕವಿ, ಭಾವಗೀತೆಗಳ ಕವಿ, ಗೀತ ಸಾಹಿತಿ ಬಿ ಆರ್ ಲಕ್ಷ್ಮಣರಾವ್ ಅವರು Maadhyama Aneka ಪ್ರಸ್ತುತಪಡಿಸುವ Web Sambhashane ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದ ಅತಿಥಿ.
ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು, ಮಿಡುಕಾಡುತ್ತಿರುವೆ ನಾನು, ಕಡಿಯಲೊಲ್ಲೆ ನೀ ಕರುಳ ಬಳ್ಳಿ, ಒಲವೂಡುತ್ತಿರುವ ತಾಯೇ, ಬಿಡದ ಭುವಿಯ ಮಾಯೆ, ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು.